ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಮುಂದಿನ ಭಾಗ ತಿಳಿದುಕೊಳ್ಳೋಣ. ಗುರುಗಳು ಎಲ್ರಿಗೂ ಆಶೀರ್ವಾದ ಮಾಡಿ ಕಳಿಸಿದ ಮೇಲೆ ಅಲ್ಲಿಂದ ಹೊರಟು ಗ್ರಾಮ ಗ್ರಾಮಗಳಲ್ಲಿ ಪಂಡಿತರನ್ನು ವಿದ್ವಾಂಸರನ್ನು ಭೇಟಿಯಾಗಿ ವಿಂಧ್ಯ ಪರ್ವತವನ್ನು ದಾಟಿ ಬೇರೆ ಬೇರೆ ರಾಜರುಗಳನ್ನು ಬೇರೆ ಬೇರೆ ರಾಜ್ಯಗಳನ್ನು ದಾಟಿ ಕೊನೆಗೆ ಪ್ರಯಾಗಕ್ಕೆ ಗುರು ಶಂಕರಾಚಾರ್ಯರು ಮತ್ತು ಅವರ ಶಿಷ್ಯರು ಬರ್ತಾರೆ. ತ್ರಿವೇಣಿ ಸಂಗಮ ಇರುವಂತಹ ಜಾಗ ಭಾಳ ಖುಷಿಯಾಗುತ್ತೆ. ಗಂಗೆ ಯಮುನೆ ಸಂಗಮವನ್ನು ನೋಡಿ ಮಹಾನ್ ಋಷಿಗಳನ್ನು ದರ್ಶನ ಮಾಡಿದ್ರು. ಅಲ್ಲಿ ಇದ್ದಾಗ ಒಂದು ವಿಷಯ ಗೊತ್ತಾಗುತ್ತೆ ಅವರಿಗೆ, ಕುಮಾರಿಲ್ ಭಟ್ರು ಇಲ್ಲಿಯವರೇ ಅಂತ. ಭೇಟಿಯಾಗಬೇಕು ಅನಿಸುತ್ತೆ ಅವ್ರನ್ನ. ಶಿಷ್ಯರನ್ನು ಕಳಿಸಿ ನೋಡ್ಕೊಂಡು ಬನ್ನಿ, ಅವರಿಗೆ ಭೇಟಿಯಾಗಬೇಕು ನಾನು ಅಂತೇಳಿ ಹೇಳ್ತಾರೆ. ಮಹೇಶ್ಮತಿಗೆ ಹೋಗಿದ್ದಾರೆ ಅವರು, ಭಟ್ರು ಇಲ್ಲ, ಯಾವುದೋ ಯಜ್ಞ ಆಗ್ತಿದೆ, ಅದರಿಂದ ಊರಲ್ಲಿ ಇಲ್ಲ ಅಂತ ಶಿಷ್ಯರು ಹೇಳ್ತಾರೆ. ಈ ಕುಮಾರಿಲ್ ಭಟ್ರು ತೀರಾ ಚಿಕ್ಕ ವಯಸ್ಸಿನಲ್ಲೇ ಪ್ರಯಾಗಕ್ಕೆ ಬಂದವರು. ಚತುರ್ವೇದಗಳನ್ನು, ವ್ಯಾಕರಣಗಳನ್ನು, ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿದವರು. ಇವರ ತಂದೆ ಅಗ್ನಿಹೋತ್ರಿಯಾಗಿದ್ದರು ಮತ್ತು ಸೋಮಯಾಜಿಯಾಗಿದ್ದವರು. ಆದ್ದರಿಂದ ಕುಮಾರಿಲ್ ಭಟ್ರಿಗೆ ಯಜ್ಞ ಕಾರ್ಯಗಳಲ್ಲಿ ತುಂಬ ನಂಬಿಕೆ. ಈ ಕುಮಾರಿಲ್ ಭಟ್ರು ಬೌದ್ಧ ಧರ್ಮನ ತಿಳಿದುಕೋಬೇಕು ಅಂತೇಳಿ ಬೌದ್ಧ ದೀಕ್ಷೆಯನ್ನು ತಗೋತಾರಂತೆ. ಹಲವಾರು ಪುಸ್ತಕಗಳನ್ನು ಅಧ್ಯಯನ ಮಾಡ್ತಾರಂತೆ. ಒಂದು ದಿನ ಯಾರೋ ಇವರನ್ನು ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ನದಿ ತೀರದಲ್ಲಿ ಅನೇಕ ಮಾಡ್ತಿದ್ದಾಗ, ಇವರು ಬೌದ್ಧ ಧರ್ಮ ದೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ, ಆದರೆ ನದಿ ತೀರದಲ್ಲಿ ಬಂದು ಅನೇಕ ಮಾಡ್ತಿದ್ದಾರಲ್ಲ ಅಂಥೇಳಿ ಆ ಬೌದ್ಧ ಗುರುಗಳಿಗೆ ತಿಳಿಸ್ತಾರಂತೆ. ಆಗ ಗುರುಗಳ ಮುಂದೆ ಈ ಕುಮಾರಿಲ್ ಭಟ್ರು ಒಪ್ಕೋತಾರೆ, ನಾನು ಕುಮಾರಿಲ್ ಭಟ್ಟ ಅಂತೇಳಿ, ನಾನು ವೈದಿಕ ಶಾಸ್ತ್ರದಲ್ಲಿದ್ದವನು, ಈಗ ಬೌದ್ಧ ಧರ್ಮವನ್ನು ತಿಳಿದುಕೋಬೇಕು ಅಂತ ಬಂದೆ ಇಲ್ಲಿ ನಿಮ್ಮ ಹತ್ರ ಅಂತ ಹೇಳ್ತಾರಂತೆ. ಆಗ ಅವರಿಗೆಲ್ಲ ತುಂಬ ಕೋಪ ಬಂದು ಶಿಷ್ಯರೆಲ್ಲ ಸೇರಿಕೊಂಡು ಅವರಿಗೆ ಒಡೆದು ಮೇಲಿಂದ ತಳ್ಳಿಬಿಡ್ತಾರಂತೆ. ಮೊದಲೇ ಇವರು ಮಹಾಯೋಗಶಾಸ್ತ್ರ ಪ್ರವೀಣ ಆದ್ದರಿಂದ ಕೆಳಗೆ ಬಿದ್ದರೂ ಪೆಟ್ಟಾಗಲಿಲ್ಲ, ಆದರೆ ಒಂದು ಕಣ್ಣು ಮಾತ್ರ ಹೋಗ್ಬಿಡತ್ತಂತೆ. ಆದರೆ ಹಠ ಬಿಡಲಿಲ್ಲ. ಊರಿಂದ ಊರಿಗೆ ಹೋಗಬೇಕು, ಬೌದ್ಧ ಸನ್ಯಾಸಿಯನ್ನು ಸೋಲಿಸಬೇಕು, ನಮ್ಮ ಧರ್ಮ ಎಷ್ಟು ಒಳ್ಳೆಯದು ಅಂತ ತಿಳಿಸ್ಬೇಕು ಅನ್ನುವಂಥ ಹಠ. ಹೀಗಿದ್ದಾಗ ಶಂಕರರಿಗೆ ಇವರನ್ನು ಭೇಟಿಯಾಗುವ ಸಮಯ ಸಿಗಲಿಲ್ಲ. ತ್ರಿವೇಣಿ ಸಂಗಮದಿಂದ ಕಾಶಿಗೆ ಬಂದುಬಿಡ್ತಾರೆ ನಡ್ಕೊಂಡು. ಕಾಶಿಯನ್ನು ಭರತಖಂಡದ ವಿದ್ವಾಂಸರ ತವರು ಮನೆ ಅಂತ ಅವಾಗಿನ ಕಾಲದಲ್ಲಿ ಕರಿತಿದ್ರಂತೆ ಅದನ್ನು. ಯಾಕೆ ಅಂತ ಹೇಳಿದ್ರೆ ಸಾಹಿತ್ಯ, ಅಲಂಕಾರ, ವ್ಯಾಕರಣ, ಯೋಗ, ವೇದಾಂತ ಇವುಗಳ ಬಗ್ಗೆ ಅಸಾಮಾನ್ಯ ಪಂಡಿತರು ಅಲ್ಲಿ ಇರ್ತಿದ್ರು. ಕಾಶಿ ರಾಜ ಸಾಕಷ್ಟು ಪಂಡಿತರಿಗೆ ಆಶ್ರಯ ಕೊಡ್ತಿದ್ರಂತೆ. ಇಲ್ಲಿ ಗಂಗಾ ನದಿ ಸ್ನಾನಕ್ಕೆ ಹೋದರು. ಮೊದಲ ಬಾರಿಗೆ ಗಂಗಾ ನದಿ ದರ್ಶನ ಆಯಿತು ಶಂಕರಾಚಾರ್ಯರಿಗೆ. ಈ ನದಿ ನೋಡಿದ ತಕ್ಷಣ ಭಾವ ಪರವಶರಾಗ್ಬಿಡ್ತಾರಂತೆ.
ಶಿವನ ಜಟೆಯಿಂದ ಬಂದಂಥ ತಾಯಿ ಗಂಗೆ ಅಂದರೆ ಇಲ್ಲಿ ಬರೀ ನೀರ ನೀರು ಅಂತ ಅಲ್ಲಿ ನೋಡ್ತಾ ಇಲ್ಲ ಅವರು. ನಾವು ನೋಡುವ ದೃಷ್ಟಿಕೋನದ ಮೇಲೆ ಇರುತ್ತೆ ಯಾವ ಥರ ನಾವು ಸ್ವೀಕಾರ ಮಾಡ್ತೀವಿ ಅಂತ. ಈ ಸಮಯದಲ್ಲಿ ಒಂದು ಶ್ಲೋಕ ಅವರ ಬಾಯಿಂದ ಬರಕ್ಕೆ ಶುರುವಾಗುತ್ತಂತೆ. ತಾಯಿ ಭಗವತಿ, ನಿನ್ನ ತೀರದಲ್ಲಿ ನೀರನ್ನು ಮಾತ್ರ ಕುಡಿಯುತ್ತಾ ಇಂದ್ರಿಯ ಚಾಪಲ್ಯಗಳಿಗೆ ಮುಕ್ತನಾಗಿ ಶ್ರೀಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಿದ್ದೇನೆ. ಎಲ್ಲ ಪಾಪಗಳನ್ನು ನಾಶ ಮಾಡುವವಳು ನೀನು, ಸ್ವರ್ಗ ಸೋಪಾನದ ರೂಪಿಣಿ ನೀನು, ಚಂಚಲವಾದ ತರಂಗಗಳಿಂದ ಶೋಭಿತಳಾದ ಗಂಗೆ ನನ್ನಲ್ಲಿ ಪ್ರಸನ್ನಳಾಗು ಎಂದ್ರಂತೆ. ಹತ್ತು ಶ್ಲೋಕಗಳನ್ನು ಆ ಸಮಯದಲ್ಲಿ ಆಡ್ತಾರಂತೆ. ಪರಶಿವನ ಸಂಗಾತಿಯಾದ ಜಾಹ್ನವಿಯೇ, ಅವಸಾನದ ಸಮಯದಲ್ಲಿ ನಿನ್ನ ತಟಕ್ಕೆ ತಲೆಬಗ್ಗಿಸಿ ಕೈಜೋಡಿಸಿ ನಾರಾಯಣ ಪಾದಕಮಲಗಳಿಗೆ ಸ್ಮರಿಸುತ್ತಾ ಅವಿಚಲ ಭಾವದಿಂದ ಹರಿಹರರಲ್ಲಿ ಶಾಶ್ವತ ಭಕ್ತಿ ಉಂಟಾಗುವಂತೆ ಕರುಣಿಸು ಅಂತ ಬೇಡ್ಕೋತಾರಂತೆ. ನಂತರ ವಿಶ್ವನಾಥನ ದರ್ಶನಕ್ಕೆ ಹೊರಡ್ತಾರೆ, ಕಾಶಿ ವಿಶ್ವನಾಥನ ದರ್ಶನಕ್ಕೆ. ಅಲ್ಲಿ ಗೋಪುರ ಕಾಣಿಸಿದ ತಕ್ಷಣ ಭಾವ ಪರವಶರಾಗ್ತಾರಂತೆ. ಆಗ ಶಿಷ್ಯರಲ್ಲಿ ಕಿವಿಯಲ್ಲಿ ಕೂಗಿ ಹೇಳ್ತಾರಂತೆ ಶಿಷ್ಯರೆಲ್ಲ, ಯಾಕೆಂದರೆ ಭಾವ ಸಮಾಧಿಗೆ ಹೋಗ್ಬಿಡ್ತಾರೆ, ಸ್ವಾಮಿ ಭಗವಂತನ ಸನ್ನಿಧಿಯಲ್ಲಿ ಇದ್ದೀವಿ ಅಂತ ಹೇಳಿದ ಮೇಲೆ ಕಣ್ ತೆಗೆದು ನೋಡ್ತಾರೆ ವಿಶ್ವನಾಥನ ಈಶ್ವರ ಲಿಂಗ. ಆವಾಗ ಓ ವಿಶ್ವನಾಥ ದಯಾನಾಥ, ನನ್ನ ಉದ್ಧಾರ ಮಾಡು, ಒಂದೇ ಸಮ ಕಣ್ಣೀರು ಸುರಿಸ್ತಾರಂತೆ. ಈ ತನ್ಮತೆ ತನ್ಮಯತೆಯನ್ನು ನೋಡಿ ಅಲ್ಲಿನ ಅರ್ಚಕರಿಗೆ ಆಶ್ಚರ್ಯ ಆಗುತ್ತೆ. ಸುಮ್ಮನೆ ನೋಡಿ ನಮಸ್ಕಾರ ಮಾಡುವುದು ಬೇರೆ, ಇಷ್ಟು ಸಲಿಗೆಯಿಂದ ಈಶ್ವರನನ್ನು ಅಪ್ಪಿಕೊಳ್ಳುವುದು ಬಹಳ ಭಕ್ತಿಯಿಂದ ಬರುವಂಥದ್ದು ಅಂಥೇಳಿ ಅವರ ಕೈಯಲ್ಲೇ ಆರತಿ ಮಾಡೋಕ್ಕೆ ಕೊಡ್ತಾರಂತೆ ಅರ್ಚಕರೆಲ್ಲ. ತಗೊಳ್ಳಿ ನೀವೇ ಆರತಿ ಮಾಡಿ ಇವತ್ತು ಬಾಲಯತಿ ಅಂತೇಳಿ. ಆಗ ಶಂಕರರು ಬೇಡಿಕೊಳ್ತಾರಂತೆ, ಜ್ಞಾನ ವೈರಾಗ್ಯ ಕೊಡು ಅಂತ. ಆ ಲಿಂಗದ ಮುಂದೆ ಕುಳಿತುಕೊಂಡ್ರು. ಮೈಮರೆತು ಮಧುರವಾಗಿ ಸ್ತೋತ್ರವನ್ನು ಆಡಿದ್ರಂತೆ. ಸ್ವಾಮಿ ಚಂದ್ರಶೇಖರನೇ, ತ್ರಿಶೂಲಧರನೇ, ಗಿರೀಶನೇ, ಗಿರಿಜಾಪತಿಯೇ, ದೇವತೆಗಳ ಒಡೆಯನೇ, ಭೂತನಾಥನೇ, ಭೀಕರವಾದ ಭಯವನ್ನು ನಿವಾರಿಸುವಂಥವನೇ, ಅನಾಥನಾದ ನನ್ನನ್ನು ಈ ಸಂಸಾರದಿಂದ ಪಾರು ಮಾಡಪ್ಪ ಅಂತ. ಅಲ್ಲಿನ ಅರ್ಚಕರೆಲ್ಲ ಈ ಬಾಲ ಸನ್ಯಾಸಿಯನ್ನು ನೋಡಿ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿ ಅವರಿಗೆ ಅಲ್ಲಿಯೇ ಉಳಿಲಿಕ್ಕೆ ವಿಸ್ತಾರವಾದ ಕೊಠಡಿಯನ್ನು ಕೊಡ್ತಾರಂತೆ. ಊಟಕ್ಕೆ ಚಿಂತೆ ಮಾಡಬೇಡಿ ಸ್ವಾಮಿ, ಪ್ರಸಾದ ದಿನ ನಿಮಗೆ ಅನ್ನಪೂರ್ಣೇಶ್ವರಿ ಕರುಣಿಸ್ತಾಳೆ, ಇಲ್ಲೇ ಇರಿ ಅಂತ. ಮತ್ತೆ ಕಾಶಿರಾಜ ಈಶ್ವರಿ ಕೃಷ್ಣಸಿಂಹ ಅಂತ ಇವರ ಆಶ್ರಯದಲ್ಲಿ ಬೇಕಾದಷ್ಟು ಪಂಡಿತರಿದ್ದಾರೆ, ಇವರ ಜೊತೆ ವಾದ ವಿವಾದ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಅಲ್ಲಿನ ಅರ್ಚಕರು ಇವರಿಗೆ ಉಳಿಲಿಕ್ಕೆ ಸ್ಥಾನ ಕೊಡ್ತಾರಂತೆ. ಆಗ ಬಾಲಯತಿ ಹೇಳ್ತಾರೆ, ಆಯಿತು. ಆಗ ನಾರಾಯಣ ಹೇಳ್ತಾನಂತೆ, ಗಂಗಾ ನದಿಯ ತಟೆಯಲ್ಲಿ ಹಾಡಿದಂಥ ಪದ್ಯಗಳು ಹಾಗೆ ವಿಶ್ವನಾಥನ ಮುಂದೆ ಹೇಳಿದ ಪದ್ಯಗಳನ್ನು ತಾಳೆಗರಿ ಮೇಲೆ ಬರೆದು ತಂದಿದ್ದೀನಿ, ಸರಿ ಇದೆಯಾ ನೋಡಿ ಅಂತೇಳಿ ಶಂಕರಾಚಾರ್ಯರ ಮುಂದೆ ಇಡ್ತಾರಂತೆ. ಅದಕ್ಕೆ ಒಂದು ಹೆಸರು ಕೊಡ್ತಾರಂತೆ, ಗಂಗಾಸ್ತವ ಅಂತ, ಇನ್ನೊಂದು ಶಿವನಾಮವಲ್ಯಷ್ಟಕ ಅಂತ. ಎರಡು ತಿಂಗಳು ಇಲ್ಲಿರ್ತಾರಂತೆ ಕಾಶಿಯಲ್ಲಿ. ಈ ಸ್ಥಿತಿಯಲ್ಲಿ ಒಂದು ಘಟನೆ ನಡೀತಿದೆ. ಅಲ್ಲಿದ್ದಾಗ ಒಂದು ದಿನ ಸ್ನಾನಕ್ಕೆ ಬೆಳಗ್ಗೆ ಹೋಗ್ತಿದ್ದಾರೆ. ಇವರಿಗೆ ಅಡ್ಡವಾಗಿ ಒಬ್ಬ ಚಾಂಡಾಲ ಬಂದ್ಬಿಡ್ತಾರಂತೆ. ಇವರ ವೇಷ ಹೇಗಿತ್ತು ಅಂದರೆ, ಆ ಚಾಂಡಾಲನ ವೇಷ ಕೈಯಲ್ಲಿ ಹಗ್ಗ ಹಿಡಿದುಕೊಂಡು ನಾಲ್ಕು ನಾಯಿಗಳನ್ನು ಹಿಡಿದುಕೊಂಡಿದ್ರು. ತಲೆ ಮೇಲೆ ಹೆಂಡದ ಮಡಿಕೆ ಇದೆ, ಕಣ್ಣೆಲ್ಲ ಕೆಂಪಾಗಿದೆ, ಮತ್ತಿನಲ್ಲಿ ಇದ್ದಾರೆ. ಇವನನ್ನು ನೋಡಿದ ಕೂಡಲೇ ಶಂಕರರು ಅರೇ ಚಾಂಡಾಲ ದೂರಂ ಗಚ್ಚ ಅಂದ್ರಂತೆ. ಅಂದರೆ ಚಾಂಡಾಲ ದೂರ ಹೋಗು, ಸರಿ ನೀನು ದೂರ ಅಂತ. ಆವಾಗ ಅವನು ಹೋಗಲೇ ಇಲ್ಲ, ಇವರನ್ನೇ ದುರ್ಗುಡ್ತಾ ನೋಡ್ತಾನಂತೆ ಚಂಡಾಲ. ಮತ್ತೆ ಶಂಕರರು ಹೇಳ್ತಾರಂತೆ ದೂರ ನಿಲ್ಲು ಅಂತ. ಆ ಚಾಂಡಾಲ ಜೋರಾಗಿ ನಗಾಡ್ಲಿಕ್ಕೆ ಶುರು ಮಾಡ್ತಾನಂತೆ. ಹೇಗೆ ನಗುತ್ತಿದ್ದೀಯಾ ಇಷ್ಟು ಜೋರಾಗಿ ಅಂತ ಮತ್ತೆ ಬಾಲ ಎತ್ತಿ ಕೇಳ್ತಾರೆ. ಆಗ ಚಾಂಡಾಲ ಹೇಳ್ತಾನೆ, ಸ್ವಾಮಿ, ಸದಾ ಆತ್ಮಸ್ಥಿತ ಸ್ಥಿರರಾದ ನೀವು ನಿಮ್ಮಂಥವ್ರಿಗೂ ಈ ಭ್ರಮೆ ತಪ್ಪಲಿಲ್ಲ ಅಂತ. ಅದಕ್ಕೆ ಶಂಕರರು ಕೇಳ್ತಾರೆ, ನನಗೆ ಯಾವ ಭ್ರಮೆ ಅಂತ ಕೇಳ್ತಾರಂತೆ. ಚಾಂಡಾಲ ಹೇಳ್ತಾರೆ, ಅನ್ನಮಯತ್ ಅನ್ನಮಯಂ ಅಥವಾ ಚೈತನ್ಯಮೇವ ಚೈತನ್ಯ ಯತಿವರ ದೂರೀಕೃತಂ ವಾಂಛಸಿ ಕಿಂ ಬ್ರೂಹಿ ಗಚ್ಚ ಗಚ್ಚೇತಿ. ಅಯ್ಯೋ ಯತಿಯೇ, ಯಾರನ್ನ ಹೋಗು ಅಂತ ಹೇಳ್ತಿದ್ದೀಯಾ? ಈ ದೇಹವನ್ನು, ಒಳಗಿರೋ ಆತ್ಮವನ್ನು? ನಮ್ಮಿಬ್ಬರ ದೇಹ ಕೂಡ ಅನ್ನದಿಂದನೇ ಕೂಡಿದ್ದು, ಆದ್ದರಿಂದ ಇಬ್ಬರು ದೇಹ ಒಂದೇನೆ. ಇನ್ನು ಎಲ್ಲರಲ್ಲೂ ಇರುವುದು ಒಂದೇ ಆತ್ಮ ಅಲ್ವಾ? ಈ ಸರ್ವವ್ಯಾಪಿಯಾದ ಆತ್ಮ ಹೋಗು ಅಂದ್ರೆ ಎಲ್ಲಿ ಹೋಗಬೇಕು ಅಂತ ಆ ಚಾಂಡಾಲ ಕೇಳ್ತಾರಂತೆ. ತಕ್ಷಣ ಶಂಕರ ಹೇಳ್ತಾರೆ, ಅಪ್ಪ ನಿನ್ನ ಮಾತು ಸರಿ, ವೇದಾಂತವನ್ನು ಆಚರಣೆಗೆ ತಂದ ಬ್ರಹ್ಮಜ್ಞಾನಿ ನೀನು, ಆತ್ಮಾನುಭವದಲ್ಲಿರುವಂತಹ ನೀನು ನನಗೆ ಇವತ್ತಿನಿಂದ ಗುರು ಆದೆ ಅಂತ ನಮಸ್ಕಾರ ಮಾಡ್ತಾರಂತೆ. ಕ್ಷಣಾರ್ಧದಲ್ಲಿ ಚಾಂಡಾಲ ಮರೆ ಆಗ್ತಾರೆ. ನಾಲ್ಕು ನಾಯಿಗಳ ಬದಲಿಗೆ ನಾಲ್ಕು ವೇದಗಳನ್ನು ಹಿಡಿದುಕೊಂಡು ಪರಶಿವ ಪ್ರತ್ಯಕ್ಷನಾಗ್ತಾರಂತೆ. ಅವನ ತಲೆ ಮೇಲೆ ಇದ್ದರೂ ಹೆಂಡದ ಮಡಿಕೆ ಇಲ್ಲ, ಅದು ಗಂಗೆ. ಪ್ರತ್ಯಕ್ಷ ಆಗಿ ಶಂಕರನ್ನ ಅರಸ್ತಾರಂತೆ. ನಿನ್ನ ಕಾರ್ಯ ಬಹಳ ದೊಡ್ಡದಿದೆ, ನೀನು ಬಹಳ ಬೇಗ ಬೇಗ ಕೆಲಸ ಮಾಡಬೇಕು. ಈ ಐದು ಶ್ಲೋಕ ಏನಿದೆ ಮನುಷ್ಯ ಪಂಚಕ ಅಂತ ಹೇಳಿ ಪ್ರಸಿದ್ಧ ಆಗುತ್ತೆ. ಇನ್ನು ಸಮಯ ಕಮ್ಮಿ ಇದೆ, ಕೆಲಸ ಬೇಗ ಮುಗಿಸು ಅಂತೇಳಿ ಆಶೀರ್ವಾದ ಮಾಡ್ತಾರಂತೆ ಶಿವ. ಇನ್ನು ಉಳಿದ ಭಾಗವನ್ನು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ. Thank you.